ಅಜ್ಜನ ಜಾತ್ರೆ ಎಂದ ಹೆಸರಾದ ಕೊಪ್ಪಳದ ಗವಿಸಿದ್ಧೇಶ್ವರ ಮಠದ ಜಾತ್ರೆಯ ಮಹೋತ್ಸವಕ್ಕೆ ಕ್ಷಣಗಣನೆ ಶುರುವಾಗಿದೆ. ಒಂದು ಭಾಗ ಮಠದಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳು ಸಂಭ್ರಮ ಒಂದೆಡೆ ಆದರೆ, ಕೊಪ್ಪಳ ಜಿಲ್ಲೆಯ ಎಲ್ಲ ಹಳ್ಳಿಗಳಲ್ಲಿ ಕೂಡ ಈಗ ರೊಟ್ಟಿ ಮಾಡುವಂಥ, ಜೋಳದ ರೊಟ್ಟಿ ಮಾಡುವಂಥ ಸಂಭ್ರಮವನ್ನು ನೀವು ನಮ್ಮ ಹಿಂಭಾಗದಲ್ಲಿ ಕಾಣಬಹುದು. ಈ ಗ್ರಾಮೀಣ ಪ್ರದೇಶದ ಮಹಿಳೆಯರಲ್ಲಿ ಶ್ರಮ ಸಂಸ್ಕೃತಿಯ ಜೀವಾಳವಾಗಿದೆ. ಹಗಲೊತ್ತು ಎಷ್ಟೇ ಕಷ್ಟಪಟ್ಟು ದುಡಿದು ಹೊಲಗಳಲ್ಲಿ ಕೆಲಸ ಮಾಡಿ ಬಂದರೂ ಕೂಡ ರಾತ್ರಿ ಹೊತ್ತಿನಲ್ಲಿ ಕೂಡ ಎಲ್ಲ ಒಂದು ಗವಿಮಠದ ಕೃಪೆಗಾಗಿ ಮತ್ತು ಗ್ರಾಮಸ್ಥರ ಒಂದು ಒಗ್ಗಟ್ಟಿನಿಂದ ಈ ರೊಟ್ಟಿಗಳನ್ನು ಮಾಡ್ತಾರೆ, ಮಾಡಿ ಮಠಕ್ಕೆ ಕೂಡ ಅರ್ಪಣೆ ಮಾಡ್ತಾರೆ. ಇಡೀ ಅವರು ರೊಟ್ಟಿಯನ್ನು ಹೇಗೆ ತಯಾರಿಸ್ತಾರೆ ಮತ್ತು ಆ ಶ್ರಮ ಸಂಸ್ಕೃತಿ ಹಿಂದೆ ಇರತಕ್ಕಂಥ ಗುಟ್ಟೇನು ಅನ್ನೋದನ್ನು ನೋಡೋಣ ಬನ್ನಿ.
ಕೊಪ್ಪಳದ ಗವಿಸಿದ್ದೇಶ್ವರ ಮಠದ ಜಾತ್ರೆ ಕಲ್ಯಾಣ Karnataka ಭಾಗ ಮಾತ್ರವಲ್ಲದೆ ರಾಜ್ಯದಲ್ಲಿಯೇ ಪ್ರಮುಖ ಜಾತ್ರಾ ಮಹೋತ್ಸವಗಳಲ್ಲೊಂದು. ಇದು ರೊಟ್ಟಿ ಜಾತ್ರೆ ಎಂದು ಪ್ರಸಿದ್ಧ. ಜಾತ್ರೆಯ ಅಂಗವಾಗಿ ತಯಾರಿ ಕಾರ್ಯ ಭರದಿಂದ ಸಾಗಿದ್ದು, ಈಗಾಗಲೇ ಅಂದಾಜು 15 ಲಕ್ಷ ರೊಟ್ಟಿ ಸಂಗ್ರಹವಾಗಿವೆ. ಇನ್ನೂ 5 ಲಕ್ಷ ರೊಟ್ಟಿ ಬರುವ ನಿರೀಕ್ಷೆಯಿದೆ.
2.5 ಕ್ವಿಂಟಲ್ ನಮ್ಮೂರ್ಲಿಂದ ಹಟ್ಟಿ ಗ್ರಾಮದಿಂದ 2.5 ಕ್ವಿಂಟಲ್ ರೊಟ್ಟಿಗಳನ್ನು ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಮಾಡಾಕತ್ತೀವಿ.
ಪ್ರತಿ ವರ್ಷ ಕೊಡ್ತೀರಾ?
ಪ್ರತಿ ವರ್ಷ ನಾವು ಕೊಡಾಕತ್ತೀವಿ. ಪ್ರತಿ ವರ್ಷ ನಾವು ಫಸ್ಟ್ ಚಾಲೂ ಮಾಡಿದ್ದು 25 ಕೆಜಿಲಿಂದ ಈಗ 2.5 ಕ್ವಿಂಟಲಿಗೆ ಬಂದು ನಿಂತಿದೆ. ಮುಂದೆ ಮತ್ತೆ ಆ ಅಜ್ಜ, ಗವಿಮಠದ ಅಜ್ಜ ಏನು ಹೇಳ್ತಾನೆ, ಆತನ ಒಂದು ಭಕ್ತಿ, ಆ ಭಕ್ತಿಯ ಭಕ್ತರು ಅವ್ರೇನು ಪ್ರೇರಣೆ ಹೆಂಗೆ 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 ಹೋಗುತ್ತೋ ಏನು ಗೊತ್ತಿಲ್ಲ, ಅದು ಹೆಚ್ಚು ಹಾಕ್ಯಂತ ಹೊಂಟೈತೆ. ಮುಂದಿನ ದಿನಮಾನ ಅದು ಹೆಚ್ಚು ಹಾಕ್ಯಂತ ಹೋಗ್ಬೇಕು. ಯಾಕಂದ್ರೆ ಲಕ್ಷಾಂತರ ಭಕ್ತರು ಅಲ್ಲಿ ಊಟ ಮಾಡೋದ್ರಿಂದ ಒಂದೊಂದು ತುತ್ತು ಊಟ ಮಾಡಿದ್ರಪ್ಪ ಅಂದ್ರೆ ಸಾವಿರಾರು ಕೈಗಳ ಶ್ರಮ ಇರುತ್ತೆ ಅಲ್ಲಿ. ಆ ಶ್ರಮ ಕೈಗಳಿಗೆ ನಾವು ಬೆಲೆ ಕೊಡ್ಬೇಕಲ್ಲ, ಅದನ್ನು ಆ ಗವಿಮಠದ ಅಜ್ಜಲಿಂದ ನಾವು ಕೇಳ್ಕೊಂಡು ನಾವು ರೊಟ್ಟಿ ಸುಡ್ತಕ್ಕಂಥ ಕಾರ್ಯಕ್ರಮ ನಾವು ಮಾಡಾಕತ್ತೀವಿ.
ಆಯಾ ಗ್ರಾಮಗಳಲ್ಲಿ ನೂರಾರು ಸಂಖ್ಯೆಯಲ್ಲಿ ಮಹಿಳೆಯರು ಒಂದೆಡೆ ಸೇರಿ ಬೆಳಗಿನ ಜಾವದ ತನಕ ಸಾವಿರಾರು ರೊಟ್ಟಿಗಳನ್ನು ತಟ್ಟುತ್ತಾರೆ.
ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವ ಸಲುವಾಗಿ ನಾವು ಹಟ್ಟಿ ಗ್ರಾಮದ ಎಲ್ಲ ಮಹಿಳೆಯರು ಮತ್ತು ಪುರುಷರು ಯಾವುದೇ ಜಾತಿ ಭೇದ ಇರ್ಲಾರ್ದೇ ರೊಟ್ಟಿ ಸುಡುವ ಕಾರ್ಯಕ್ರಮವನ್ನು ಪ್ರತಿ ವರ್ಷ ಈ ಊರಲ್ಲಿ ಮಾಡ್ತಿದ್ದೀವಿ. ಅದೇ ವರ್ಷ ಪ್ರತಿ ವರ್ಷ ಊರಲ್ಲಿ ಮಾಡ್ತಿದ್ದೀವಿ. ಈ ವರ್ಷ ಇಲ್ಲಿ ಮಾಡಾಕತ್ತೀವಿ. ಊರನ್ನ ಎಲ್ಲ ಜಾತಿಯ ಮಹಿಳೆಯರು ಇಲ್ಲಿ ಬಂದು ಸೇರಿ ಒಂದು ರೊಟ್ಟಿ ಸುಡೋದ್ರಿಂದ ಎಲ್ಲರೂ ಖುಷಿ ಇರ್ತಾರೆ. ಖುಷಿಯಿಂದ ಈ ಒಂದು ರೊಟ್ಟಿ ಸುಡೋ ಕಾರ್ಯಕ್ರಮದಾಗ ಭಾಗವಹಿಸ್ತಾರೆ ಎಲ್ಲ ಮಹಿಳೆಯರು. ಈಗ ಹೊಲ್ದಾಗ ಕೆಲ್ಸಕ್ಕೆ ಹೋಗಿ ದಣ ಹೋಗೈತೆ ಹಂಗೆಲ್ಲ ಒಟ್ಟು ಏನು ಭಾವನೆ ಇಟ್ಕೊಳ್ಲಾರ್ದೇ ಇಲ್ಲಿ ಎಷ್ಟೊತ್ತರ ಆಗಲಿ ಏನೋ ಒಂದು ಇದು ಇಲ್ಲಾರ್ದೇ ಎಲ್ಲರೂ ರೊಟ್ಟಿ ಮಾಡೋಕೆ ಇಲ್ಲಿ ಸೇರಿದ್ದಾರೆ.
ಊರಿನ ದೇವಸ್ಥಾನ, ಕ್ರೀಡಾಂಗಣ ಅಥವಾ ವಿಶಾಲವಾದ ಜಾಗದಲ್ಲಿ ನೂರಾರು ಒಲೆಗಳನ್ನು ನಿರ್ಮಿಸಿ ಮಹಿಳೆಯರು ಒಂದೇ ಕಡೆ ಕುಳಿತು ರೊಟ್ಟಿ ಮಾಡುವ ರೀತಿಯಲ್ಲಿ ವ್ಯವಸ್ಥೆ ಮಾಡಲಾಗಿರುತ್ತದೆ.
ಮಾಡ್ತಾ ಇದ್ರಿ, ಏನು ಅನ್ಸುತ್ತೆ ನಿಮಗೆ?
ಹ್ಞೂ, ನಾವು ಸೇವೆ ಮಾಡ್ತಿರ್ತೀವಿ, ರೊಟ್ಟಿ ಮಾಡಿ ಕೊಟ್ಟು ಬರ್ತೀವಿ.
ಖುಷಿ ಆಗುತ್ತೆ.
ಖುಷಿಯಾಗಿ ಕೊಡಕತ್ತೀವಿ ರೀ. ಊರಾಗ ದೈದಾರ್ ಹಾಕ್ಯಾರ ರೀ. ಇಲ್ಲಿ ಶಿವಪ್ಪ ಬೇರೆ ಮಾಡಕತ್ತೇನೆ ರೀ, ಸ್ಯಾರೆ ಶಿವಪ್ಪ ಸ್ವಂತ ಮಾಡ್ಸಕತ್ತೇನೆ ರೀ.
ರೊಟ್ಟಿ ಸೇವೆ ಸಲ್ಸಕ್ಕೆ ನಮ್ಗೆ ಎಲ್ರಿಗೂ ಖುಷಿ. ನಮ್ಮ ಗ್ರಾಮಸ್ಥರೆಲ್ಲರೂ ರೊಟ್ಟಿ ಎಲ್ಲರೂ ಸೇರಿ ಮಾಡ್ಬೇಕಂತನ ನಾವು ಅಟ್ಟಿ ಗ್ರಾಮ್ದಾಗ ಮಾಡಿಕೊಳ್ಳು.
ಜಾತ್ರೆ ಆರಂಭವಾಗುವ 15 ದಿನಗಳ ಮೊದಲಿನಿಂದಲೂ ಈ ಕೆಲಸ ನಡೆಯುತ್ತದೆ. ಎಲ್ಲ ಧರ್ಮಗಳ ಹಾಗೂ ಜಾತಿಗಳ ಜನ ರೊಟ್ಟಿ ತಟ್ಟಿ ತಮ್ಮ ಕೈಲಾದಷ್ಟು ಸೇವೆ ಸಲ್ಲಿಸುತ್ತಾರೆ. ಇನ್ನು ಕೆಲವರು ತಮ್ಮ ಮನೆಗಳಲ್ಲಿ ಸಾಧ್ಯವಾದಷ್ಟು ರೊಟ್ಟಿಗಳನ್ನು ತಯಾರಿಸಿ ಗ್ರಾಮದ ದೇವಸ್ಥಾನದಲ್ಲಿ ಸಂಗ್ರಹಿಸಿ ಅದ್ದೂರಿ ಮೆರವಣಿಗೆ ಮೂಲಕ ಬಂದು ಗವಿಮಠಕ್ಕೆ ಅರ್ಪಿಸುತ್ತಾರೆ. ರೊಟ್ಟಿ ತಯಾರಿಸಲು ವ್ಯವಸ್ಥೆ ಮಾಡುವ ಯುವಕರಲ್ಲಿ ಬಡವರೇ ಹೆಚ್ಚು. ಕಡು ಬರಗಾಲದ ಸಂಕಷ್ಟದ ಸಮಯದಲ್ಲಿಯೂ ತಮ್ಮ ಮನೆಯಲ್ಲಿ ಊಟಕ್ಕೆ ತೊಂದರೆಯಾದರೂ ಗವಿಮಠಕ್ಕೆ ರೊಟ್ಟಿ ಅರ್ಪಿಸುವ ಸಂಪ್ರದಾಯವನ್ನು ಮಾತ್ರ ಯಾವ ಗ್ರಾಮಸ್ಥರೂ ಬಿಡುವುದಿಲ್ಲ. ಗವಿಮಠಕ್ಕೆ ಈಗಾಗಲೇ ಲಡ್ಡು, ಕರ್ಜಿಕಾಯಿ, ಮಾದಲಿ ಬಂದಿದೆ. ಇನ್ನು ಕೆಲವರು ಅಕ್ಕಿ ಚೀಲಗಳನ್ನು ದಾನವಾಗಿ ನೀಡಿದ್ದಾರೆ. ಜನವರಿ 15ರಂದು ಅಜ್ಜನ ಮಹಾರಥೋತ್ಸವ ಜರುಗಲಿದೆ.